Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ 2 ಗ್ರಾಮಿಂದ ಇರುವಂತಹ ಮಾಂಗಲ್ಯ ಚೈನ್ಗಳನ್ನು 916ಅಲ್ಲಿ ತೋರಿಸ್ತಾ ಇದ್ದೀನಿ. 2 ಲೇಯರ್ ಹಾಗೆ ಸಿಂಗಲ್ ಲೇಯರ್ ಹಾಗೆಯೇ ಶಾರ್ಟ್ ಆಗಿರುವಂಥ ಮಾಂಗಲ್ಯ ಚೈನ್ಗಳನ್ನು ತೋರಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ ಈ ವಿಡಿಯೋ ಹೆಲ್ಪ್ಫುಲ್ ಆಗ್ಬೋದು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತಿನ ಬಂಗಾರದ ಪ್ರೈಸ್ ಅಂತೂ ತುಂಬ ಹೆವಿ ಇದೆ. ತುಂಬ ಜನ ಹೆಣ್ಮಕ್ಳಿಗೆ ನಾನು ಒಂದು ಮಾಂಗಲ್ಯ ಚೈನ್ ತೊಗೋಬೇಕು ಅನ್ನೋದೊಂದು ಆಸೆ ಇರುತ್ತೆ. ಅದರಲ್ಲೂ ಕೂಡ ಈಗಿನ ಪ್ರೈಸಲ್ಲಿ ಲೈಟ್ ವೆಯ್ಟನ್ನೇ ಹುಡುಕ್ತಾ ಇರ್ತೀರಾ. ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ನೋಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗ ನಾನು ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು 2 ಗ್ರಾಮ್ 742 ಮಿಲಿಯಲ್ಲಿದೆ. ಇದೆಲ್ಲವೂ ಕೂಡ 916 ಸ್ನೇಹಿತರೆ. ನೋಡ್ಬೋದು, ಸುತ್ತಲೇ ಕರಿಮಣಿ ಬರುತ್ತೆ, ಹಾಗೆ ಮಧ್ಯದಲ್ಲಿ ಹಾರ್ಟ್ ಶೇಪಲ್ಲಿ ಡಾಲರ್ ಬಂದಿರುವಂಥದ್ದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಒಂದು ಲೇಯರಲ್ಲಿ ಬಂದಿರುವಂತಹ ಮಾಂಗಲ್ಯ ಚೈನು. ಇದಂತೂ ಮೋಸ್ಟ್ ಟ್ರೆಂಡಿಂಗಲ್ಲಿರುವಂತಹ ಮಾಂಗಲ್ಯ ಚೈನು. ನೋಡ್ಬೋದು, ಸುತ್ತನೇದಾಗಿ ನಿಮಗೆ ಚೈನ್ ಬರುತ್ತೆ. ಆ ಕಡೆ ಸೈಡಲ್ಲಿ ಮಾತ್ರ ಲಕ್ಷ್ಮಿ ಜೊತೆಗೆ 2 ಗುಂಡುಗಳು ಬರುವಂಥದ್ದು. ಇದರ ಗ್ರಾಮ್ ಬಂದ್ಬಿಟ್ಟು 30 ಗ್ರಾಮ್ ಇದೆ. ಇವಾಗಿನ ಬಂಗಾರದ ಪ್ರೈಸ್ ಅಂತೂ ತುಂಬ ಹೆವಿ ಇರೋದ್ರಿಂದ ತುಂಬ ಜನ ಸರ್ಚ್ ಮಾಡ್ತಾ ಇರ್ತೀರಾ, ಕಡಿಮೆ ಗ್ರಾಮಲ್ಲಿ ನೋಡಬೇಕು ಅನ್ನೋದು ಡೆಫಿನೆಟ್ಲಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು 2 ಲೇಯರಲ್ಲಿ ಇರುವಂತಹ 2 ಎಳೆ ಮಾಂಗಲ್ಯ ಚೈನು 30 ಗ್ರಾಮ್ಸಲ್ಲಿ ಇದೆ. ಇದೆಲ್ಲವೂ ಕೂಡ 2 ಲೇಯರ್ಸಲ್ಲಿ ಬರುತ್ತೆ. ನೀವು ನೋಡ್ಬೋದು, ಈ ರೀತಿಯಾಗಿ ಪೂರ್ತಿಯಾಗಿ ನಿಮಗೆ ಚಿನ್ನದ ಸರ ಬಂದು ಮಧ್ಯ ಮಧ್ಯದಲ್ಲಿ ಕರಿಮಣಿ ಬರುವಂಥದ್ದು ನೋಡ್ಬೋದು. ಕರಿಮಣಿ ಹಾಗೆ ಬಂಗಾರದ ಗುಂಡುಗಳು ಬರುವಂಥದ್ದು. ನೋಡ್ತಾ ಇರುವಂತಹ ಮಾಂಗಲ್ಯ ಚೈನು ಒಂದು ಲೇಯರಲ್ಲಿ ಬಂದಿರುವಂತಹ ಮಾಂಗಲ್ಯ ಚೈನು. ಸೈಡಲ್ಲಿ ಪಿಕಾಕ್ ಡಿಸೈನ್ ಬಂದಿದೆ. ನೀವು ನೋಡ್ಬೋದು, ಇದು ಮೋಸ್ಟ್ ಟ್ರೆಂಡಿಂಗಲ್ಲಿರುವಂತಹ ಒಂದು ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. 32 ಗ್ರಾಮ್ಸ್ ಇದೆ. ಸೊ ದಯವಿಟ್ಟು ಈ ಮಾಂಗಲ್ಯ ಚೈನ್ ಬೇಕು ಅಂದರೆ ನೀವು ಸೈಡಲ್ಲಿ ಏನಂತ ಅಂದರೆ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಸ್ಟೋನ್ ಬೇಕು ಅಂದರೆ ಸ್ಟೋನನ್ನು ಕೂಡ ಇಡ್ಸ್ಕೋಬೋದು, ಅಥವಾ ಡಿಸೈನ್ ಬೇಕಂದರೆ ಡಿಸೈನ್ ಕೂಡ ಅವೈಲೇಬಲ್ ಇದೆ. ಈ ಚೈನಿನ ಡಿಸೈನನ್ನು ನೀವು ನೋಡ್ತಾ ಇದ್ದರೆ ಇದು ನೋಡಲಿಕ್ಕೆ ಒಂದು 50 ಗ್ರಾಮ್ ಇದೆಯೇನೋ ಅನ್ನೋ ರೀತಿಯಲ್ಲಿ ಕಾಣುತ್ತೆ. ಯಾಕಂದರೆ ಅಷ್ಟು ಗ್ರ್ಯಾಂಡ್ ಲುಕ್ಕನ್ನು ಈ ಮಾಂಗಲ್ಯ ಚೈನ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಬೈ ಮಾಡಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು 30 ಗ್ರಾಮ್ಸಲ್ಲಿ ಬರುವಂಥ 2 ಲೇಯರ್ ಮಾಂಗಲ್ಯ ಚೈನು. ಚೈನಿನ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ನಿಮಗೆ ಕರಿಮಣಿ ಮತ್ತು ನೋಡ್ಬೋದು, ಮಧ್ಯದಲ್ಲಿ ಒಂದು ಬಂಗಾರದ ಗುಂಡು ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ. 2 ಲೇಯರ್ಸಲ್ಲಿ 30 ಗ್ರಾಮ್ಸಲ್ಲಿ ಬಂದಿರುವಂಥದ್ದು. ನಿಮಗೆ ನೀವು ಇಲ್ಲೇ ಹೋಗಿ ಈ ಮಾಂಗಲ್ಯ ಚೈನ್ನ ಖರೀದಿ ಮಾಡಬೇಕು ಅಂತ ಇಲ್ಲ, ನಾನು ನಿಮಗೆ ಲೈಟ್ ವೆಯ್ಟಲ್ಲಿ ಇರುವಂಥ ಮಾಂಗಲ್ಯ ಚೈನ್ಗಳನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಈ ಡಿಸೈನ್ಗಳೇನಾದ್ರು ಇಷ್ಟ ಆದರೆ ನಿಮ್ಮ ಹತ್ತಿರದಲ್ಲಿರುವಂಥ ಗೋಲ್ಡ್ ಜ್ಯುವೆಲರಿ ಶಾಪ್ಗಳಿಗೆ ಡಿಸೈನ್ನ ತೋರಿಸಿದ್ರೆ ಡೆಫಿನೆಟ್ಲಿಯಾಗಿ ಅವರು ಕೂಡ ಮಾಡಿಕೊಡ್ತಾರೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು 2 ಲೇಯರ್ಸಲ್ಲಿ ಇರುವಂಥ 30 ಗ್ರಾಮ್ಸಲ್ಲಿ ಇರುವಂಥ ಮಾಂಗಲ್ಯ ಚೈನು. ಇದು ನೋಡ್ಬೋದು, ನಿಮಗೆ ಪ್ಲೈನ್ ಆಗಿದೆ, ಯಾವುದೇ ರೀತಿ ಕರಿಮಣಿ ಇಲ್ಲ. ಕೆಲವರಿಗೆ ಕರಿಮಣಿ ಇದ್ದರೆ ತುಂಬ ಲೈಕ್ ಮಾಡ್ತಾರೆ, ಇನ್ನು ಕೆಲವರು ಪ್ಲೈನ್ ಆಗಿದ್ರೇ ಲೈಕ್ ಮಾಡ್ತಾರೆ. ಸೊ ನೋಡ್ಬೋದು, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಗಟ್ಟಿ ಕೂಡ ಬಾಳಿಕೆ ಬರುತ್ತೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬ ಲುಕ್ಕಾಗಿ ಕಾಣುತ್ತೆ ಅಂತ ತುಂಬಾ ಒಂದು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ನೀವು ಈ ರೀತಿ ಮಾಡಿಸ್ಕೊಳ್ಬೋದು. ತುಂಬ ಜನ ಈ ರೀತಿ ಡಿಸೈನಿನ ಮಾಂಗಲ್ಯ ಚೈನ್ಗಳನ್ನ ಲೈಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು 25 ಗ್ರಾಮು 30 ಮಿಲಿಯಲ್ಲಿ ಇರುವಂತಹ 2 ಲೈನ್ಸ್ ಮಾಂಗಲ್ಯ ಚೈನು. ನಾನು ನಿಮಗೆ ಈ ಹಿಂದೆ ತೋರಿಸಿದ್ನಲ್ಲ, ಅದೇ ಡಿಸೈನಲ್ಲೇ ಇರುವಂಥ 25 ಗ್ರಾಮ್ಸ್ 30 ಮಿಲಿಯಲ್ಲಿ ಇರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ನೋಡ್ಬೋದು ನಿಮಗೆ ಇದರ ವೆಯ್ಟ್ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ, ಲುಕ್ ಮಾತ್ರ ವಾವ್ ಆಗಿ ಕಾಣುತ್ತೆ. ಹಾಗೆ ನಿಮಗೆ ತುಂಬ ಜನಕ್ಕೆ ಏನು 2 ಲೇಯರ್ಸಲ್ಲಿ ತೊಗೊಳ್ಬೇಕು ಅಂತಿರುತ್ತಲ್ಲ, ಡೆಫಿನೆಟ್ಲಿ ನೀವು ಇದನ್ನು ಬೈ ಮಾಡ್ಬೋದು. ತುಂಬ ಜನಕ್ಕೆ ಸಿಂಗಲ್ ಲೇಯರ್ ಇಷ್ಟ ಆಗುತ್ತೆ, ಕೆಲವರಿಗೆ 2 ಲೇಯರ್ ಇಷ್ಟ ಆಗುತ್ತೆ, ಕರಿಮಣಿ ಇರೋದು ಇಷ್ಟ ಆಗುತ್ತೆ. ಹಾಗೆ ಈಗ ಬಂದಿರುವಂಥ ಸೈಡಲ್ಲಿ ಪೆಂಡೆಂಟ್ ಬಂದಿರುವಂಥ ಡಿಸೈನ್ಗಳು ಕೂಡ ಲೈಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾನು ತೋರಿಸ್ತಾ ಇರುವಂಥ ಮಾಂಗಲ್ಯ ಚೈನು 17 ಗ್ರಾಮಲ್ಲಿರುವಂಥ ಮಾಂಗಲ್ಯ ಚೈನು. ಇದು ಪೂರ್ತಿ ಕರಿಮಣಿ ಮತ್ತು ಬಂಗಾರದಲ್ಲಿ ಮಿಕ್ಸ್ ಆಗಿ ಬಂದಿರುವಂಥದ್ದು. ಇದು ಕೂಡ 916. ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥ ಪ್ರತಿಯೊಂದು ಮಾಂಗಲ್ಯ ಚೈನ್ಗಳು 916 ಮಾಂಗಲ್ಯ ಚೈನ್ ಆಗಿರುತ್ತೆ ಸ್ನೇಹಿತರೆ. ಯಾಕೆಂದರೆ ಕೆಲವರು ಅಂದ್ಕೊತೀರಾ ಸಿಲ್ವರ್ ಜ್ಯುವೆಲರಿನ ಏನು ಅಂತ, ಹಾಗಾಗಿ ನಾನು ನಿಮಗೆ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿ ಹೇಳ್ತಾ ಇರುವಂಥದ್ದು. ಈಗ ತೋರಿಸ್ತಾ ಇರುವಂಥ ಮಾಂಗಲ್ಯ ಚೈನ್ ಕೂಡ ಸೇಮ್ ನಿಮಗೆ ಅದೇ ಥರ ಪ್ಯಾಟರ್ನಲ್ಲಿ ಬರುತ್ತೆ. ಮಧ್ಯದಲ್ಲಿ ನಿಮಗೆ ಪೆಂಡೆಂಟ್ ಬರುತ್ತೆ, ನೀವು ಗಮನಿಸ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಗ್ರಾಮ್ ಬಂದ್ಬಿಟ್ಟು 21 ಗ್ರಾಮ್ಸಲ್ಲಿದೆ. ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಮಧ್ಯದಲ್ಲಿ ಸಿಂಗಲ್ ಲೇಯರಲ್ಲಿ ಚೈನ್ ಬಂದು ಸುತ್ತನೇದಾಗಿ ಕರಿಮಣಿ, ಮಧ್ಯ ಮಧ್ಯದಲ್ಲಿ ನಿಮಗೆ ಪೆಂಡೆಂಟ್ ಥರ ಬಂದಿರುವಂಥದ್ದು ಲುಕ್ಕಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು ಕರಿಮಣಿ ಇರುವಂಥ ಮಾಂಗಲ್ಯ ಚೈನು. ಇದರ ಗ್ರಾಮ್ ಬಂದುಬಿಟ್ಟು 12 ಗ್ರಾಮ್ 600 ಮಿಲಿ ಇದೆ. ನೀವು ಗಮನಿಸ್ಬೋದು. 2 ಲೇಯರಲ್ಲಿ ಬರುತ್ತೆ, ಮಧ್ಯದಲ್ಲಿ ಪೆಂಡೆಂಟ್ ಕೂಡ ಇದೆ. ನಿಮಗೆ ಪೆಂಡೆಂಟ್ ಬೇಡ ಅಂದರೆ ನೀವು ತಾಳಿಯನ್ನು ಹಾಕೊಬೋದು. ಹಾಗೇನೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥ ಮಾಂಗಲ್ಯ ಚೈನು 30 ಗ್ರಾಮ್ಸಲ್ಲಿ ನಿಮ್ಗೆ ಯಾವಾಗ ತೋರಿಸಿದ ನನ್ನ ಸ್ನೇಹಿತರೆ, ಅದೇ ಮಾಂಗಲ್ಯ ಚೈನು ವೇರ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. 30 ಗ್ರಾಮ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಲುಕ್ ಆಗಿದೆ ಅಂತ. ವೇರ್ ಮಾಡಿದಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿದೆ ಅಂತ, ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು 40 ಗ್ರಾಮ್ಸಲ್ಲಿ ಇರುವಂಥ ಸಿಂಗಲ್ ಲೇಯರಲ್ಲಿ ಇರುವಂಥ ಮಾಂಗಲ್ಯ ಚೈನು. ತುಂಬ ಚೆನ್ನಾಗಿದೆ. ಈ ಡಿಸೈನ್ ಅಂತೂ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ನೋಡ್ಬೋದು, ಇದು 40 ಗ್ರಾಮ್ಸ್ ಇದೆ. ನೋಡಲಿಕ್ಕೆ ಒಂದು 60 ಗ್ರಾಮ್ಸ್ ಇದೆಯೇನೋ ಅನ್ನೋ ಥರ ಕಾಣುತ್ತೆ. ಅಂದರೆ ಹೆವಿ ಲುಕ್ಕನ್ನು ಕೊಡುತ್ತೆ. ಮಧ್ಯದಲ್ಲಿ ತಾಳಿ ಬರುತ್ತೆ, ಆ ಕಡೆ ಈ ಕಡೆ ಕಾಸು ಬರುತ್ತೆ. ನಿಮಗೆ ಇದು ತಾಳಿ ಬಂದುಬಿಟ್ಟು ಸಪ್ರೇಟ್ ಚಾರ್ಜ್ ಆಗುತ್ತೆ. ನಾನು ಹೇಳ್ತಾ ಇರೋದು ಇಲ್ಲಿ ನೀವು ನೋಡ್ಬೋದು, ಚೈನಿಗೆ ಮಾತ್ರನೇ ನಾನು ಹೇಳಿರೋದು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು 55 ಗ್ರಾಮಲ್ಲಿ ಇರುವಂಥ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನ್ನ ನೀವು ಗಮನಿಸ್ಬೋದು. ಇದು ಈ ಡಿಸೈನೇ ತುಂಬ ಹೆವಿ ಲುಕ್ಕನ್ನು ಕೊಡುವಂಥ ಡಿಸೈನು. ಹಾಗೆಯೇ ಕರಿಮಣಿ ಕೂಡ ಆ್ಯಡ್ ಆನ್ ಆಗಿದೆ.
ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು 45 ಗ್ರಾಮ್ಸಲ್ಲಿ ಇರುವಂಥ ಮಾಂಗಲ್ಯ ಚೈನು. ಸೊ ಇದು ನಿಮಗೆ 30 ಗ್ರಾಮ್, 25 ಗ್ರಾಮ್ಸಲ್ಲಿ ಎಲ್ಲ ತೋರಿಸ್ದೆ ಅಲ್ಲ, ಅದೇ ಡಿಸೈನಲ್ಲಿ 45 ಗ್ರಾಮ್ಸು. ಒಬ್ರೊಬ್ರಿಗೆ ಪ್ಲೈನ್ ಮಾಂಗಲ್ಯ ಚೈನ್ ಇಷ್ಟ ಆಗುತ್ತೆ, ಕೆಲವರಿಗೆ ಕರಿಮಣಿ ಇನ್ಕ್ಲೂಡಿಂಗ್ ಇದ್ದರೆ ಇಷ್ಟ ಆಗುತ್ತೆ. ಸೊ ನಿಮಗೆ ಯಾವ ಥರ ಡಿಸೈನ್ ಇಷ್ಟ ಆಗುತ್ತೆ ಆ ಥರ ನೀವು ತೊಗೊಳ್ಬೋದು. ನೆಕ್ಸ್ಟ್ ತೋರಿಸ್ತಾ ಇರೋದು 24 ಗ್ರಾಮಲ್ಲಿ. ಸೊ ಸೈಡಲ್ಲಿ ನೀವು ನೋಡ್ಬೋದು, ಸ್ಟೋನ್ ವರ್ಕ್ ಬಂದು ರೋಲ್ ಥರ ಇದೆ ಪೂರ್ತಿಯಾಗಿ, ತುಂಬ ಚೆನ್ನಾಗಿದೆ. ಸಿಂಗಲ್ ಲೇಯರಲ್ಲಿ ಬಂದಿರುವಂಥದ್ದು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಿಮಗೆ ಯಾವ ರೀತಿ ಮಾಂಗಲ್ಯ ಚೈನ್ ಲೈಕ್ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಕರಿಮಣಿ ಇರೋದಾ ಅಥವಾ ಸಿಂಗಲ್ ಲೈನಲ್ಲ ಅಥವಾ ನಿಮಗೆ ಪ್ಲೈನ್ ಆಗಿದ್ದರೆ ಇಷ್ಟ ಆಗುತ್ತಾ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಡೈಲಿ ವೇರ್ ಮಾಡೋಕ್ಕೆ ತುಂಬ ಜನ ಕೇಳ್ತಾ ಇರ್ತೀರ, ಸಿಂಗಲ್ ಲೇಯರಲ್ಲಿ ಡೈಲಿ ವೇರ್ ಮಾಡೋ ಅಂಥದ್ದು ತೋರಿಸಿ ಅಂತ. ಇದು 6 ಗ್ರಾಮ್ 900 ಮಿಲಿ ಇದೆ. ಸೊ ನೋಡ್ಬೋದು, ಕರಿಮಣಿ ಚೈನು ಮಿಕ್ಸ್ ಆಗಿ ಬಂದಿರುವಂಥದ್ದು ತುಂಬ ಚೆನ್ನಾಗಿ ಕಾಣುತ್ತೆ ಡ್ರೆಸ್ಗಳ ಜೊತೆಗೆ, ಸ್ಯಾರಿಗಳ ಜೊತೆಗೆ ಎಲ್ಲದಕ್ಕೂ ಕೂಡ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಚೈನ್ ಮತ್ತು ಕರಿಮಣಿ. ಇದರಲ್ಲಿ ಜಾಸ್ತಿ ಕರಿಮಣಿ ಕೂಡ ಇದೆ, ಹಾಗೆ ಚೈನ್ ಕೂಡ ಇದೆ. ಎರಡು ಚಿಕ್ಕ ಚಿಕ್ಕದಾಗಿರುವಂಥ ತಾಳಿ ಕೂಡ ಬಂದಿದೆ. 7 ಗ್ರಾಮ್ 360 ಮಿಲಿ. ಸೊ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ಹಾಗೆ ಲುಕ್ಕಾಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವೆಲ್ಲವೂ ಕೂಡ ಮತ್ತೆ 916 ಜ್ಯುವೆಲರಿನೇ ಸ್ನೇಹಿತರೆ. ಸೊ ತುಂಬ ಜನಕ್ಕೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ಕೆಲವರಿಗೆ ಈ ಜ್ಯುವೆಲರಿಗಳು ಲೈಕ್ ಆಗುತ್ತೆ. ತುಂಬ ಜನ ತುಂಬ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಕೇಳ್ತಾ ಇರೋದಕ್ಕೆ ಈ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟಿನ ವಿಡಿಯೋಗಳಲ್ಲಿ ನೆಕ್ಲೆಸ್ ಆಗಿರ್ಬೋದು, ಮಂಗ ಓಲೆಗಳಾಗಿರ್ಬೋದು, ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಒಬ್ರೊಬ್ಬರಿಗೆ ಒಂದೊಂದು ಡಿಸೈನ್ಗಳು ಲೈಕ್ ಆಗುತ್ತೆ. ನಿಮಗೆ ಯಾವ ಡಿಸೈನ್ ಲೈಕ್ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.